ಹಾಯ್ ಹಲೋ ಎಲ್ಲ ಪ್ರೀತಿಯ ಸ್ವಚ್ಛ ಮನಸ್ಸಿನ ಕನ್ನಡಿಗರಿಗೆ Suddi Cycle ಚಾನಲ್ಗೆ ಸ್ವಾಗತ. ಇವತ್ತು ಭಾನುವಾರ, ಕೊನೆ ಆಷಾಢ. ಸೊ ನಮ್ಮ ನಾಡನ್ನೇ ಕಾಯ್ತಾ ಇರೋ ಚಾಮುಂಡಿ ತಾಯಿಯ ದರ್ಶನ ಮಾಡಬೇಕು ಅಂತ ಹೊರಟಿದ್ದೀವಿ. ಎಲ್ಲರೂ ಸಿಕ್ಕಾಪಟ್ಟೆ ಜನ, ಸಿಕ್ಕಾಪಟ್ಟೆ ರಶ್ಶು ಅಂತಲೇ ಹೇಳ್ತಾರೆ, ನಮಗೂ ಗೊತ್ತಿಲ್ಲ. ಸೊ ಇವತ್ತಿನ ದರ್ಶನ ಹೇಗಿದೆ, ಯಾರ ಜೊತೆ ನಾವು ಚಾಮುಂಡಿ ತಾಯಿ ದರ್ಶನ ಮಾಡ್ತಾ ಇದ್ದೀವಿ ಅಂತ ನಿಮ್ಮೆಲ್ರಿಗೂ ತೋರಿಸ್ತೀವಿ. ಸುಮಾರು ಜನ ದರ್ಶನ ಮಾಡೋಕ್ಕಾಗದೆ ವಾಪಸ್ ಹೋಗಿರೋದು ಇದೆ, ಮತ್ತು ಸಿಕ್ಕಾಪಟ್ಟೆ ಜನ ಅಲ್ಲಿನ ಸಮಸ್ಯೆಗಳನ್ನ ಎದುರಿಸಿ ಆದರೂ ದರ್ಶನ ಮಾಡ್ತಿದ್ದಾರೆ. ಸೊ ಇವತ್ತು ನಮ್ಗೆ ಯಾವ ರೀತಿ ದರ್ಶನ ಆಗುತ್ತೆ ಮತ್ತು ಒಬ್ಬರು ಸ್ಪೆಷಲ್ ವ್ಯಕ್ತಿ ಜೊತೆ ನಾವಿವತ್ತು ಮೈಸೂರು ಚಾಮುಂಡೇಶ್ವರಿ ತಾಯಿಯ ದರ್ಶನ ಮಾಡೋಕೆ ಹೋಗ್ತಾ ಇದ್ದೀವಿ. ಬನ್ನಿ, ಅದು ಯಾರು, ಯಾವ ರೀತಿ ದರ್ಶನ ಆಗ್ತದೆ ಅಂತ ಫುಲ್ ವಿಡಿಯೋ ನೋಡಿ.
ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ವಸಿಷ್ಠ ಸಿಂಹ. ಮೊದಲನೇದಾಗಿ ಆಷಾಢ ಮಾಸದ ಶುಭಾಶಯಗಳು ಎಲ್ರಿಗೂ. ಆಷಾಢ ಆಷಾಢ ಮಾಸದ ಚಾಮುಂಡಿ ದರ್ಶನ, ಆಷಾಢ ಶುಕ್ರವಾರದ ದರ್ಶನ ಎಷ್ಟು ಸ್ಪೆಷಲ್ ನಮ್ಮೆಲ್ರಿಗೂ ಅಂತ ಗೊತ್ತಿದ್ದೆ. ಹಾಗಾಗಿ ಆಷಾಢ ಮಾಸದಲ್ಲಿ ತಾಯಿ ನೋಡೋದು ಅದೊಂದು ಅದೇನೋ ನಮಗೆ ಸಂಭ್ರಮ, ಒಂದು ಹಬ್ಬದ ವಾತಾವರಣ. ಸೊ ಹಾಗಾಗಿ ಮತ್ತೊಮ್ಮೆ ಬಂದು ಆಷಾಢದಲ್ಲಿ ತಾಯಿ ದರ್ಶನ ಮಾಡುವಂಗಾಯಿತು. ಸೊ ನಮ್ಮ ಪುಣ್ಯ ಅಷ್ಟೇ ತಾಯಿ ದರ್ಶನ ಭಾಗ್ಯ. ಸೊ ಎಲ್ರಿಗೂ ಒಳ್ಳೇದಾಗಲಿ, ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಎಲ್ಲರ ಮೇಲೂ ಇರಲಿ. So wish you the best, take care.
ತಾಯಿ ಚಾಮುಂಡೇಶ್ವರಿ ದರ್ಶನ ಮುಗಿಸ್ಕೊಂಡು ನಾವು ಹೋಗಿದ್ದು ಮತ್ತಿಗುಡಿಗೆ. ಇಲ್ಲಿ ದಸರಾದಲ್ಲಿರುವಂತಹ ಆನೆಗಳನ್ನ ಯಾವ ರೀತಿ ಟ್ರೈನ್ ಮಾಡ್ತಾರೆ ಅಂತ ತುಂಬ ಚೆನ್ನಾಗಿ ತೋರಿಸ್ತಾರೆ. ಇಲ್ಲಿನ ಆನೆಗಳು ಹೇಗಿರ್ತವೆ ನೀವೇ ನೋಡಿ.
ಶ್ರೀಕಂಠನಾ?
ಶ್ರೀಕಂಠ.
ಅಭಿಮನ್ಯು ಎಲ್ಲವನೇ? ಒಂದು ಫೋಟೋ ತೆಗಿತೇನ?
ಬಾ ತೆಗೆ ನಿಂತ್ಕೊ.
ಚಲೋ ಇದು.
ಮಳೆ ಬಂದ್ಬಿಟ್ರೆ ಮಾವು ತರ್ಕತೆ ಪಾಪ. ನೂರು ನೂರು ರೂಪಾಯಿ.
ಅದು ಐವತ್ತು ರೂಪಾಯಿ ಐದರಿಂದ ಎಲ್ಲ ಒಂದೇ ತೆಗ್ಬಿಡ್ತಾರ.
ಬಂದ್ಬಿಡ ಬಂದ್ರೆ ಅಷ್ಟೇ.
ನಾವಿವತ್ತು ಮುತ್ತಿಗೂಡಲ್ಲಿದ್ದೀವಿ. ಮುತ್ತಿಗೂಡಲ್ಲಿ ಏನು ಸ್ಪೆಷಲು ಅಂತಂದರೆ ದಸರಾದಲ್ಲಿ ಪಾಲ್ಗೊಳ್ಳುವಂತಹ ಪ್ರತಿಯೊಂದು ಆನೆಗಳು ಇಲ್ಲಿ ನಾವು ನೋಡ್ಬೋದು. ತುಂಬ ಚೆನ್ನಾಗಿದೆ. ಇದ್ರ ಹೆಸರು ಶ್ರೀಕಂಠ ಅಂತೆ. ತುಂಬಾ ಅದ್ಭುತವಾಗಿದೆ. ಆನೆಗಳಿಗೆ ಮೇವು ತಿನ್ಸೋದಾಗಿರ್ಬೋದು, ಮತ್ತು ಆನೆಗಳಿಗೆ ಸ್ನಾನ ಮಾಡಿಸಿರ್ಬೋದಾಗಿರ್ಬೋದು, ಮತ್ತು ಆನೆಗಳನ್ನ ಒಡನಾಟನ ತುಂಬ ಚೆನ್ನಾಗಿ ನೋಡ್ಬೋದು ಇಲ್ಲಿ ಮುತ್ತಿಗೂಡು ಹತ್ರ. ಅಭಿಮನ್ಯು ಅಭಿಮನ್ಯು ನಮ್ಮ ಹೆಮ್ಮೆಯ ನಾಡ ಚಾಮುಂಡೇಶ್ವರಿ ದೇವತೆಯ ಅಂಬಾರಿ ಹೊರ್ತದೆ. ಆ ಅಂಬಾರಿ ಹೊರೋ ಅಭಿಮನ್ಯು ಆ ಸೈಡ್ ಇದೆ, ಅದು ತುಂಬ ಕೋಪದಲ್ಲಿದೆಯಂತೆ. ಸೊ ಹಂಗಾಗಿ ಇವತ್ತು ನಾವು ಶ್ರೀಕಂಠ ಮತ್ತು ಅಲ್ಲಿ ಕೆಲವು ಆನೆಗಳಿದ್ದಾವೆ. ತುಂಬಾ ಸಖತ್ತಾಗಿದೆ ಅನಿಸುತ್ತೆ. ಮಳೆ ಬೇರೆ ಸಿಕ್ಕಾಪಟ್ಟೆ ಎನಿತೈತೆ. ನೋಡಿದ್ರಲ್ಲ, ಇದು ಆನೆಗೆ ತಿನ್ನಿಸುವಂತಹ ಮೇವು. ಹುಲ್ಲು, ಹುಲ್ಲಿನ ಒಳಗಡೆ ಭತ್ತ ಇದೆ. ತುಂಬ ಜನ ಹೇಳ್ತಾರೆ ಸೆಲೆಬ್ರಿಟೀಸ್ಗಳು, ವಿ ಐ ಪಿಗಳು ಬಂದರೆ ಅವ್ರಿಗೆ ಸ್ಪೆಷಲ್ ಆಗಿ ದರ್ಶನ ಕೊಡ್ತಾರೆ ಅಂತ. ನಿಜವಾಗ್ಲೂ ಕೊಡಲೇಬೇಕು. ಯಾಕೆಂದರೆ ಸೆಲೆಬ್ರಿಟೀಸ್ ಬಂದು ಲೈನಲ್ಲಿ ನಿಂತಾಗ ಜನಗಳು ದೇವ್ರನ್ನ ನೋಡಲ್ಲ, ಈ ವಿ ಐ ಪಿಗಳನ್ನ ಮತ್ತು ಸೆಲೆಬ್ರಿಟೀಸ್ನ ನೋಡ್ತಾರೆ. ಅದನ್ನ ತಿಳ್ಕೊಬೇಕು. ಸುಮ್ಮನೆ ವೀಡಿಯೋದಲ್ಲಿ ಕುತ್ಕೊಂಡು ಕಮೆಂಟ್ ಮಾಡೋಕ್ಕೆ ಎಲ್ಲರ ಕೈಲಾಗುತ್ತೆ, ಏನು ಇವ್ರೇನು ಸ್ಪೆಷಲ್ಲ, ಇವ್ರಿಗೆ ಯಾಕೆ ಸ್ಪೆಷಲ್ ಎಂಟ್ರಿ ಅಂತ. ಖಂಡಿತವಾಗ್ಲೂ ಬೇಕಾದ್ರೆ ನೀವು ಬಂದು ನೋಡಿ. ನಾನು ಇವತ್ತು ನೋಡಿದ್ನೆಲ್ಲ, ಒಬ್ರು ಸೆಲೆಬ್ರಿಟಿ ಬಂದರೆ ಜನಗಳು ದೇವ್ರನ್ನ ನೋಡೋದೇ ಬಿಟ್ಬಿಡ್ತಾರೆ. ಆ ಸೆಲೆ ಯಾರೋ ಸೆಲೆಬ್ರಿಟಿ ಬಂದರು, ಯಾರೋ ಗೆಸ್ಟ್ ಬಂದರು, ಯಾರೋ ವಿ ಐ ಪಿ ಬಂದರು ಅಂತ ಎಲ್ಲ ಇವ್ರ ಹತ್ರ ಫೋಟೋ ತಗೊಳಕ್ ಹೋದ್ರೆ ಮತ್ತೆ ಎಲ್ಲ ಇವ್ರನ್ನ ಮಾತಾಡ್ಸಕ್ ಹೋದ್ರೆ ಅಲ್ಲಿ ಜನ ಹೆಂಗ್ ಅನ್ಸುತ್ತೆ ಹೇಳ್ರಿ, ದೊಂಬಿ ಹಾಗೆ ಆಗುತ್ತಲ್ವಾ. ಅದಕ್ಕೋಸ್ಕರ ಸ್ಪೆಷಲ್ ಎಂಟ್ರಿ ವಿ ಐ ಪಿಗಳಿಗೆ ಅಂತ ಮಾಡಿರೋ ಸ್ಪೆಷಲ್ ಎಂಟ್ರಿ ನಿಜವಾಗ್ಲೂ ಕರೆಕ್ಟು. ಮಾತಾಡ್ತಾರೆ ನಮ್ಮಿಂದ ಅವರು, ಅವ್ರಿಗೆ ಯಾಕೆ ಸ್ಪೆಷಲ್ ಎಂಟ್ರಿ, ಅವೆಲ್ಲ ದಯವಿಟ್ಟು ಹೇಳ್ತಾ ಇದ್ದೀನಿ. ಕಮೆಂಟ್ ಹಾಕುವಾಗ ನೋಡ್ಕೊಂಡು ಕಮೆಂಟ್ ಹಾಕಿ. ಯಾಕೆಂದ್ರೆ ಅಲ್ಲಿನ ಪರಿಸ್ಥಿತಿ ನೀವು ನೋಡಿದ್ರೆ ಒಬ್ಬ ವಿ ಐ ಪಿ ಒಬ್ಬ ಸೆಲೆಬ್ರಿಟಿ ಬಂದು ಲೈನಲ್ಲಿ ನಿಂತ್ಕೊಂಡ್ಬಿಟ್ರೆ ನಿಜವಾಗ್ಲೂ ಯಾರಿಗೂ ದರ್ಶನ ಆಗಲ್ಲ. ಅಲ್ಲಿ ಯಾರೂ ದೇವ್ರನ್ನೇ ನೋಡೋಕ್ಕಾಗಲ್ಲ, ಎಲ್ಲರೂ ಬರೀ ಇವ್ರನ್ನ ನೋಡ್ಕೊಂಡಿರ್ತಾರೆ. ಸೊ ಹಂಗಾಗಿ ಅದೊಂದು ವ್ಯವಸ್ಥೆ ಮಾಡಿದ್ರು, ಅದೊಂದು ತುಂಬ ಚೆನ್ನಾಗಿತ್ತು. ವಿ ಐ ಪಿಗಳಿಗೊಂದು ವ್ಯವಸ್ಥೆ ಮತ್ತು ಜನಸಾಮಾನ್ಯರಿಗೂ ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ರು, ಅದೊಂದು ಖುಷಿ ಆಯಿತು. ಸಂಡೇ ತುಂಬ ಚೆನ್ನಾಗಿ ಎಂಡ್ ಡೇ ಆಯಿತು. ಯಾಕೆ ಅಂದರೆ ಬೆಳಗ್ಗೆ ತಾಯಿ ಚಾಮುಂಡೇಶ್ವರಿ ದರ್ಶನ ಮಾಡ್ದೋ. ನಿಜವಾಗ್ಲೂ ನಮ್ಮ ಮನಸ್ಸಲ್ಲಿ ಎಷ್ಟೇ ಕಷ್ಟ ಇರಲಿ, ದುಃಖ ಇರಲಿ, ನೋವಿರಲಿ, ಆ ತಾಯಿ ಸನ್ನಿಧಾನಕ್ಕೆ ಹೋದರೆ ಸಿಗೋ ಖುಷಿ ನಿಜವಾಗ್ಲೂ ಹೇಳ್ತೀನಿ ಬೇರೆ ಎಲ್ಲೂ ಸಿಗಲ್ಲ. ನಾಡನ್ನೇ ಕಾಯ್ತಿರೋ ದೇವತೆ ನಮ್ಮನ್ನು ಕಾಯಲ್ವಾ? ನಿಜವಾಗ್ಲೂ ಹೇಳ್ತೀನಿ, ಸಿಕ್ಕಾಪಟ್ಟೆ ಖುಷಿ ಆಯ್ತು. ಅದರಲ್ಲೂ ಸುಮಾರು ಜನ, ಸಾವಿರಾರು ಜನ ಅಂತಲೇ ಹೇಳ್ಬೋದು. ಅದರಲ್ಲೂ ನಮಗೊಂದು ವಿಶೇಷವಾದಂಥ ದರ್ಶನ ಸಿಕ್ಕಿದ್ದು ನಮಗೆ ಒಂದೇನೋ ಒಂದು ಸೌಭಾಗ್ಯ ಅನಿಸುತ್ತೆ. ಆ ತಾಯಿ ಚಾಮುಂಡೇಶ್ವರಿ ದರ್ಶನ ಆಗಿ ಎಲ್ರೂ ಚೆನ್ನಾಗಿ ಮಾಡಲಿ ತಾಯಿ, ಎಲ್ರಿಗೂ ಒಳ್ಳೇದು ಮಾಡಲಿ, ನಮಗೆ ಮೋಸ ಮಾಡಿರೋರ್ಗೂ ಒಳ್ಳೇದು ಮಾಡಲಿ. ಯಾಕೆ ಅಂತ ಅಂದರೆ ತಾಯಿ ಎಲ್ರಿಗೂ ಒಳ್ಳೇದೇ ಮಾಡೋದು. ಸೊ ಅದಾದಮೇಲೆ ಮುಗಿಸ್ಕೊಂಡು ಆನೆ ಕ್ಯಾಂಪ್ಗೆ ಹೋದೋ. ಅಲ್ಲಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ಸಿಕ್ಕಾಪಟ್ಟೆ ಖುಷಿ ಆಯಿತು. ಯಾಕೆಂದರೆ ನೆಕ್ಸ್ಟು ಅಕ್ಟೋಬರ್ಗೆ ಸೆಪ್ಟೆಂಬರ್ಗೆ ದಸರಾ ಸ್ಟಾರ್ಟ್ ಆಗುತ್ತೆ. ದಸರಾದಲ್ಲಿ ಯಾವ ರೀತಿ ಟ್ರೈನ್ ಮಾಡಬೇಕು, ಮತ್ತು ಯಾವ ಯಾವ್ಯಾವ ಆನೆಗಳು ಬರ್ತದೆ, ಮತ್ತು ಅಲ್ಲಿರೋ ಆನೆಗಳ ಕಷ್ಟ ಏನು, ಕೆಲವೊಂದು ಆನೆಗಳಿಗೆ ಹುಷಾರಿರಲಿಲ್ಲ, ಮತ್ತು ಕೆಲವೊಂದು ಆನೆಗೆ ಕಣ್ಣತ್ರ ಏಟಾಗಿತ್ತು. ಸೊ ಇದನ್ನೆಲ್ಲ ನೋಡಿದಾಗ ತುಂಬಾ ಬೇಜಾರಾಗುತ್ತೆ. ದಸರಾ ನಾವೆಲ್ಲ ಏನು ಅನ್ಕೋತೀವಿ, ದಸರಾಗೆ ಬರೋ ಟೈಮಲ್ಲಿ ಮಾತ್ರ ಎಲ್ಲ ಆನೆಗಳನ್ನ ಗಮನಿಸ್ಕೊಂಡು ತುಂಬ ಚೆನ್ನಾಗಿ ಆನೆಗಳನ್ನ ನೋಡ್ತೀವಿ. ಅದೇ ಒಂದು ಕ್ಯಾಂಪಲ್ಲಿ ಹೋದಾಗ ಆನೆಗಳ ಕಷ್ಟ ಏನು, ಮತ್ತು ಅಲ್ಲಿ ಆನೆಗಳನ್ನ ಸಾಕ್ತಿರೋ ಮಾವುತ ಅವ್ರ ಕಷ್ಟಗಳೇನು ಅಂತ ನಾವು ಯಾರೂ ಕೇಳಲ್ಲ. ನಮ್ಮ ಸಂತೋಷಕ್ಕೆ ಎರಡು ದಿನ ಮೂರು ದಿನ ಮಾತ್ರ ಆಡಂಬರಕ್ಕೆ ಬಂದು ದಸರಾ ನೋಡ್ಕೊಂಡು ಹೋಗ್ತೀವಿ. ದಯವಿಟ್ಟು ಕೆಲವರಲ್ಲಿ ಆನೆ ಕ್ಯಾಂಪ್ಗೆ ಯಾರಾದರೂ ಹೋದರೆ ಅಲ್ಲಿರೋ ಆನೆಗಳಿಗೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ, ಊಟ ಏನಾದರೂ, ಮತ್ತು ಅಲ್ಲಿ ಮಾವುತದಿರಿಗೆ ಅವ್ರಿಗೆ ನಿಮ್ಮ ಕೈಲಾದಷ್ಟು ಏನಾದರೂ ಸಹಾಯ ಮಾಡಿ. ನಿಜವಾಗ್ಲೂ ಹೇಳ್ತೀನಿ, ತುಂಬ ಖುಷಿ ಪಡ್ತಾರೆ. ಅಲ್ಲಿನ ವ್ಯವಸ್ಥೆ ಪಾಪ ಅವ್ರಿಗೆ ಒಂದು ನೆಟ್ವರ್ಕ್ ಇರೋದಾಗಲಿ, ಮತ್ತು ಏನೋ ಅವ್ರಿಗೆ ಏನು ಬೇಕೋ ಅಂಥ ಸೌಲಭ್ಯಗಳು ಅಷ್ಟೊಂದಿಲ್ಲ. ಸೊ ನಾವು ಯಾರಾದರೂ ಇಲ್ಲಿಂದ ಸಿಟಿಯಿಂದ ಹೋದಾಗ ಅವ್ರಿಗೇನಾದರೂ ಸಣ್ಣ ಪುಟ್ಟ ಸಹಾಯ ಮಾಡಿದ್ರೆ ನಿಜವಾಗ್ಲೂ ಹೇಳ್ತೀನಿ, ತುಂಬ ಖುಷಿ ಸಿಗುತ್ತೆ. ಇವತ್ತು ನಿಮ್ಮಗಳ ಜೊತೆ ನಮ್ಮ Suddi Cycle ಚಾನಲಲ್ಲಿ ನನ್ನ ಎಂಡ್ ಇವತ್ತು ಸಂಡೇ ಯಾವ ಜಾಗಕ್ಕೆ ಹೋಗಿದ್ದೋ, ಯಾರ ಜೊತೆ ಹೋಗಿದ್ದೋ ಅನ್ನೋದೆಲ್ಲ ನೀವು ನೋಡಿದ್ರ ಸಿಕ್ಕಾಪಟ್ಟೆ ಖುಷಿ ಆಯಿತು. ದಯವಿಟ್ಟು ಇದೇ ಥರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವೀಡಿಯೋಸ್ನ ನೋಡ್ತಾ ಇರ್ರಿ. Thank you ಎಲ್ರಿಗೂ. ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ.